ಕಟ್ಟ ಸರ್ಕಲ್ ಮಠ ಅಲ್ಲಿಂದ ನೇಕಾರ್ ನಗರ್ ಮಠ ಹಂಗ ಐತಿ ಸರ್.
ಪೂರ್ತಿ ರಸ್ತೆ
ಪೂರ್ತಿ ಹಂಗ ಅಷ್ಟೇ ಹಂಗ.
ರೋಡ್ ಗಾಡಿ ಎಲ್ಲಾ ಪರೇಶಾನಿ ಆಗ್ಬಿಟ್ಟೈತಿ. ಗಾಡಿ ಒಂದ್ ವಾರಕ್ಕೆ ಎರಡ್ ಸಲ ಕೆಲಸ ಮಾಡ್ಬೇಕು ಹಂಗಾಗಿ.
ಗೇರ್ನಾಗನ ಬರ್ಬೇಕು ಸಾವಕಾಶ. ಅದು ಹಿಂಗ ಹಿಂಗ ಆಗಿ ಪಾಠ ಹೋದ್ರು.
रिक्षा मारना ले जाना बेजार.
ಇಂದು ವಿಷಯ ಏನಂತ ಹೇಳಿದ್ರೆ, ಹಳೆ ಹುಬ್ಬಳ್ಳಿಯ ಟೀಪು ನಗರನಲ್ಲಿ ಒಂದು ಸುಂದರವಾದ ದೃಶ್ಯ ಮತ್ತೊಂದ್ಸಲ ನಾವು ತೋರಿಸ್ಲಿಕ್ಕೆ ಒಟ್ಟಿ ಹೊಟ್ಟಿದೀವಿ. ಈಗ ನೀವು ತಾವು ನೋಡಬಹುದು, ಇಂಥ ದೃಶ್ಯ ನಿಮ್ಗೆ ಸಿಗಲ್ಲ ಅಂತ ಹೇಳಿ ಹೋದ ಹಳೆ ವಿಡಿಯೋನಲ್ಲಿ ಹೇಳಿದ್ವಿ. ಈಗ ಇನ್ನೊಂದು ವಿಡಿಯೋ ನಾವು ತೋರಿಸ್ತಾ ಇದೀವಿ. ಆ ವಿಡಿಯೋನಲ್ಲಿ ನೀವು ನೋಡ್ಕೋಬಹುದು ಎಷ್ಟು ಕೆಲಸಗಳು, ಎಷ್ಟು ಕಾರ್ಯಗಳು, ಎಷ್ಟು ಏನೇನ್ ಆಗಿದಾವೆ ಅಂತೇಳಿ. ಈ ಇದು ನಾವು ಆ, ಹಳೆ ಹುಬ್ಬಳ್ಳಿಯ ಕಿಲ್ಲೆ ಮಾರ್ಕೆಟ್ ಹತ್ರ ನಿಂತ್ರ ಹಿಡಿದು ಸಿ ನೇಕಾರ್ ನಗರ್ ಬ್ರಿಡ್ಜ್ ಹತ್ರನು ಎಷ್ಟು ಸುಂದರವಾದ ರಸ್ತೆ ಇದೆ ಅಂತೇಳಿ ತಾವು ದರ್ಶನವನ್ನು ಪಡೆಯಬಹುದು. ಆದ್ರೆ ಮ- ನಾವು ಟಿವಿ ಮುಖಾಂತರ, ನಮ್ಮ ಚಾನೆಲ್ ಮುಖಾಂತರ ನೀವು ನೋಡ್ಕೊಂಡು ಎಲ್ಲ ಇದು ಮಾಡ್ಕೋಬಹುದು, ದೃಶ್ಯವನ್ನು ಆನಂದ ಪಡೆಯಬಹುದು. ಆದ ಈ ಜಾಗದಲ್ಲಿ ಇರುವಂತ ನಿವಾಸಿಗಳು, ಇಲ್ಲಿ ಅಡ್ಡಾಡುವಂತವ್ರು ತುಂಬಾ ಎಕ್ಸರ್ಸೈಸ್ ಮಾಡ್ತಾ ಇದ್ದಾರೆ, ತುಂಬಾ ಎಂಜಾಯ್ ಆಗಿ ಇಲ್ಲಿ ಅಡ್ಡಾಡ್ತಾ ಇದ್ದಾರೆ. ಯಾಕಂದ್ರೆ ತುಂಬಾ ಒಳ್ಳೆ ತರ ಕೆಲಸ ಇಲ್ಲೇ ನಡೀತಾ ಇದೆ, ಒಳ್ಳೆ ತರ ಅಂತ ಇಲ್ಲಿ ಆಗಿದೆ ಅಂತೇಳಿ. ಈಗ ನೋಡಿ, ಇಲ್ಲಿ ನಮ್ ನೀರ್ ಹಾಕೊಳ್ಳೋದು ಅವಶ್ಯಕತೆ ಇಲ್ಲ, ತಾನೇ ತಾನೇ ಎಲ್ಲ ಸಿಡ್ಕೊಂಡು ಹೋಗ್ತಾ ಇದೆ. ಆ ತರ ಎಲ್ಲ ಸಿಸ್ಟಮೆಟಿಕ್ ನಾಗ ಎಲ್ಲ ನಡೀತಾ ಇದೆ. ಈ ತರ ರಸ್ತೆ ನಿಮ್ಗೆ ಎಲ್ಲೂ ಸಿಗಲ್ಲ ಸರ್, ದರ್ಶನ ಮಾಡ್ಕೋಬಹುದು. ಏನ್ ಪ್ರಾಬ್ಲಮ್ ಏನಾತ್ರಿ ಅಲ್ಲಿಂದ ಇಲ್ಲಿ ಮಠ ಬರೋ ರಸ್ತೆ ಹೆಂಗೈತಿ?
ರಸ್ತೆ ಸರಿ ಇಲ್ಲ ಸರ್. ಫಸ್ಟ್ ಗೇರ್ ತೆಗಿಯೋಂಗೇನ ಇಲ್ಲ, ಬರೀ ಗೇರ್ನಾಗನ ಬರ್ಬೇಕು ಸಾವಕಾಶ. ಅದು ಹಿಂಗ ಹಿಂಗ ಆಗಿ ಪಾಠ ಹೋದ್ರು ಹೋದ್ರು ಅವ್ ಹೇಳಕ್ ಬರುದಿಲ್ಲ.
ಈಗ ಎಷ್ಟು ದಿವಸ ಡೈಲಿ ಅಡ್ಡಾಡ್ತೀರಾ ನೀವು?
ಡೈಲಿ ಅಡ್ಡಾಡ್ದು, ಕಂಟಿನ್ಯೂ ಇಲ್ಲೇ ಅಡ್ಡಾಡುದು ನಾವು. ಅಲ್ಲಿ ಆಫೀಸ್ ಐತ್ರಿ ನಮ್ದು, ಆಫೀಸ್ ಹೋಗುದು ಬರುದು ನಾವು ಇದೇ ರೋಡ್ ರೀ.
ಡೈಲಿ ಏನ್ ತೊಂದ್ರೆದಾಗ ಹೋಗ್ತಾ ಇದ್ರಿ?
ಹೌದ್ ಹೌದ್ ಹೌದ್.
अब रास्ते का प्रॉब्लम क्या क्या हो रहा तुमना गाड़ी में?
बहुत प्रॉब्लम जा रहा सर, रास्ते को रास्ते बहुत प्रॉब्लम जा रहा है।
ಹಲೋ, ಇಲ್ಲೇ ಅದೇನಿ ತಡಿ, ಬಂದೆ.
ये कितने दिन से है ऐसा थे?
ऐसा सर एक छह सात महीने से बेजार खड़ा।
ನೇಕಾನಗರ ಕಡೆ ಸೈಡಿಗೆ ಅದೇನಿ.
छह सात महीने से?
हाँ, बहुत बेजार लगा है रोड मारने।
ಹಾ, ಬಂದೆ ತಡಿ.
रिक्शा मारना का ले जाना बेजार खड़ा।
ಹಾ, ಎತ್ಕೊಂಡ್ ಬಾ.
नहीं, हमें क्या भी काम हो रहा है कि नहीं इधर?
क्या हो रहा है सर? वो ये करे चंबर कलेक्शन करिए, पैसा जो प्याच वर्क नहीं क्या नहीं ऐसा छोड़ है। प्याच वर्क तो करे तो गाड़ियां तो फिरता हमारे।
क्या रोड बनाए तो अच्छा है क्या नहीं है? ऐसा रहना है।
क्या सर, रोड नहीं बनाएगा कैसे? रोड बनाए तो अच्छा सबको भी। अपन सब एक अमल सी बैगो ले जाना तो रिक्शे में से ऊपर था नहीं, दूसरा तो क्या पता है।
वही क्या?
दवे नहीं लगता था कि रिक्शे में से खड़ा होता नहीं, वो सिस्टम ऊपर है। क्या रोड ढूंढने का प्रॉब्लम का थोड़ा सा।
ಈಗ ನೀವೆಲ್ಲ ನ್ಯೂಸ್ ನಲ್ಲಿ ನೋಡ್ತಾ ಇದ್ದೀರಾ ಎಲ್ಲ ಟಿವಿಯಲ್ಲಿ ನೀವು. ಈಗ ಆಟೋ ಚಾಲಕರು ಎಷ್ಟು ತೊಂದರೆಗಳಾಗ್ತಾ ಇದಾವೆ. ಒಂದು ಡೆಲಿವರಿಗೆ ಅಂತ ಹೇಳಿ ಕರ್ಕೊಂಡು ಹೋಗುವ ಹೆಣ್ಮಕ್ಳಿಗೆ ಅವ್ರಿಗೂ ತುಂಬಾ ತೊಂದರೆ ಆಗ್ತಾ ಇದೆ ಅಂತೆ. ಅವ್ರಿಗೂ ಇದು ಮಾಡ್ಕೊಂಡು ಇಲ್ಲೇ ಡೆಲಿವರಿ ಆಗುವಂತ ಪೊಸಿಷನ್ ಬರ್ತಾ ಇದೆ. ಅಂದಾದ್ಮ್ಯಾಗ ಸರ್ಕಾರ ಇದು ನೋಡ್ಕೊಂಡು ಸುಮ್ನೆ ಇದೆ ಅಂತ ಹೇಳಿದ್ರೆ ಅವ್ರಿಗೆ ಗ್ರೇಟ್ ಅನ್ಬೇಕು ಸರ್. ನಮ್ ಸರ್ಕಾರಕ್ಕೆ ತುಂಬಾ ಗ್ರೇಟ್ ಅಂತ ಹೇಳ್ಬೇಕು. ಈಗ ನಮ್ ಜೊತೆಲಿ ಈಗ ನಿವಾಸಿಗಳು ಇದಾರೆ. ನಿವಾಸಿಗಳು ಅವ್ರ ಏನ್ ತೊಂದರೆ ಆಗ್ತಾ ಇದೆ, ಇಲ್ಲ ಅಡ್ಡಾಡಕ್ಕೆ ಏನ್ ತೊಂದರೆ ಆಗ್ತಾ ಇದೆ ಅಂತ ಹೇಳ್ತಾರೆ. ನಮಸ್ಕಾರ ರೀ.
ಏನಿಲ್ಲ ಸರ್.
ನನ್ನ ಹೆಸರು ಮಾಬೂಷ ಸರ್. ಮುಂಜಾನೆ ಸ್ಕೂಲ್ಗೆ ಬಿಡ್ತಾರಲ್ಲ ಮಕ್ಕಳಿಗೆ, ಎರಡ್ ಮಂದಿ ಎರಡ್ ಮೂರ್ ಮಂದಿ ಬೀಳ್ತಾರ, ಹೆಣ್ ಮಕ್ಕಳು ಬಿಡ್ತಾರ. ಯಾರು ನೋಡಿದ್ರು ಮನುಷ್ಯನ ಇಲ್ಲ ಈ- ಈ ದಾರ್ಯಾಗ, ಬರೇ ಬೆಳಾಕ್ತಾರ ಮಂದಿ. ಅದ್ರ ಸಲಾಗಿ ಎಷ್ಟು ಸಲ ಎಷ್ಟು ಜ ಲಘು ಆಗ್ತಿದಿಲ್ಲ ಸರ್, ಅಷ್ಟು ನಮ್ದು ಪರ್ಸದ ಹಬ್ಬ ಇರ್ಲಿ ಯಾರು ಇರ್ಲಿ ಸ್ವಲ್ಪ ಲಘು ಮಾಡ್ಕೊಡ್ಲಿ ನಮ್ಗೆ ಈ ದಾರಿ.
ಇದು ಎಲ್ಲಿಂದ್ರ ಎಲ್ಲಿ ಮಠ ಐತ್ರಿ? ನೇಕಾರ್ ನಗರ ಹಿಡಿದು
ಇದು ಬಾತಿ ಕಟ ಸರ್ಕಲ್ ಮಠ ಅಲ್ಲಿಂದ ನೇಕಾರ್ ನಗರ್ ಮಠ ಹಂಗ ಐತಿ ಸರ್.
ಪೂರ್ತಿ ರಸ್ತೆನ ಹಂಗೆ ಐತಿ.
ಪೂರ್ತಿ ಹಂಗ ಅಷ್ಟ ಹಂಗ ಐತಿ.
ಎಷ್ಟು ದಿವಸದಿಂದ ಐತ್ರಿ ಹಂಗ?
ಈಗ ಆರ್ ತಿಂಗಳ ಸರ್ ಇದು.
ಆರ್ ತಿಂಗಳ ಆಯ್ತು.
ಆರ್ ತಿಂಗಳ.
ಆರ್ ತಿಂಗಳಂದ್ರೆ ಇನ್ನೂವರೆಗೂ ಮಾಡಿಲ್ಲ.
ಇನ್ನು ಯಾರು ಮಾಡಿಲ್ಲ ಸರ್. ಹೇಳಿದ್ರ ಮಳಿ ಬರಾಕೈತಿ, ಮಳಿ ಹೋಗ್ಲಿ, ಬಿಸಿಲು ಬಿದ್ದಿದ್ಮೇಲೆ ನಾ ಮಾಡ ಮಾಡಿಸ್ತೀನಿ ಅಂತ ಹೇಳ್ತಾರ.
ಮತ್ತೆ ಮಳಿ ಅಂದ್ರ ಈಗ ಇದ್ದೇ ಇರುತ್ತೆ ಸರ್. ಈಗ
ಮತ್ ಏನ್ ಏನ್ ಹೇಳ್ಬೇಕು ಸರ್ ಅವ್ರು?
ಮಳಿ ನೋಡಿ, ಮಳಿ ಇಲ್ಲ, ಬಿಸಿ ಐತಿ, ಏನ್ ಮಾಡುದು? ಕ್ಯಾ ಬಿ ಗರಂ ಬಿ
ಹಾ. ಅದೇ ಸರ್, ಹಿಂಗ್ ಹಿಂಗ್ ಹೇಳ ಹಿಂಗ್ ಹೇಳ್ತಾರ, ಏನ್ ಮಾಡ್ಲಿ ಸರ್ ನಾವು?
ಮಳಿ ಬರುತ್ತೆ ಅಂತ ಹೇಳ್ತಾ ಇದಾರಂತೆ. ಮಳಿ ಬಂದ್ರೆ ಅವ್ರಿಗೆ ಕೆಲಸ ಆಗಲ್ಲ ಅಂತ ಅವ್ರು ಹೇಳ್ತಾ ಇದಾರೆ. ಅಂದ್ರೆ ಈಗ ಜೀವನ ನಡೆಯುವುದು ಹೇಗೆ? ಯಾವ ಜೀವನ ನಡೆಸ್ತೀರಾ ಸರ್ ಇಲ್ಲಿ?
ಏನ್ ನೋಡ್ರಿ ಸರ್ ನೀವು.
ಸರ್, ಎಲ್ಲಾ ರೋಡ್ ಗಾಡಿ ಎಲ್ಲಾ ಪರೇಶಾನಿ ಬ- ಆಗ್ಬಿಟ್ಟೈತಿ. ಗಾಡಿ ಒಂದ್ ವಾರಕ್ಕೆ ಎರಡ್ ಸಲ ಕೆಲಸ ಮಾಡ್ಬೇಕು, ಹಂಗಾಗೈತಿ.
ನೋಡ್ರಿ, ಗಾಡಿ ತಗೊಂಡ್ ನೋಡ್ರಿ.
ಒಂದ್ ವಾರಕ್ಕೆ ಎರಡ್ ಸಲ ಗಾಡಿ ಕೆಲಸ ಆಗತೈತಿ. ಬಾಳ ತೊಂದ್ರೆ ಆಗ್ಬಿಟ್ಟೈತಿ ರೋಡಿನ ಸಂಬಂಧ.
ಮತ್ತೆ ಇಲ್ಲಿ ಶಾಸಕರು ಯಾರು ಬಂದ್ ನೋಡ್ಕೊಂಡಿಲ್ಲ?
ಯಾರು ಬಂದು ನೋಡುದಿಲ್ಲ, ಯಾರು ಮಾತಾಡಂಗಿಲ್ಲ ಇಲ್ಲಿ.
ಯಾರು ಬರಂಗಿಲ್ಲ.
ಯಾರು ಎಂದು ಹೇಳ್ಬೇಕು ನಾವು ಗೊರ್- ಅರ್ಥ ಆಗಕ್ಕಿಲ್ಲ ನಮ್ಗೆ. ಬಾಳ ಬಾಳ ಪರೇಶಾನಿ ಆಗ್ಬಿಟ್ಟೈತಿ.
ಹುಬ್ಬಳ್ಳಿ ಸ್ಮಾರ್ಟ್ ಸಿಟಿ ಆಗಿದೆ ಅಂತ ಹೇಳ್ತಾ ಇದಾರೆ.
ಏನ್ ತರ್ಸ್- ನೋಡ್ರಿ ಸರ್, ಸ್ವಲ್ಪ ಒಮ್ಮೆ ನೋಡ್ರಿ, ದಾರಿ ನೋಡ್ರಿ, ಆಮೇಲೆ ಹೇಳ್ರಿ. ಹೋಗಿಂಗೆ ಎಲ್ಲ ಸಂಬಂಧ ಬಂದ್ ಬರ್ತಾರ ನಮ್ ಕಡೆ. ನಾವ್ ಎಲ್ಲಾರ್ಗು ಹೆಲ್ಪ್ ಮಾಡ್ತೀವಿ, ಆದ್ರೂ ನಮ್ದು ಏನ್ ಕೆಲ್ಸ ಆಗಕ್ಕಿಲ್ಲ. ಕರ್ನಾಟಕದ ನೋಡಿ ಏನ್ ಗೊತ್ತಾಗಕ್ಕಿಲ್ಲ. ಹುಬ್ಳಿ ನಮ್ ಸಿಟಿನ ಯಾರು ಹೇಳೋರು ಕೆಡೋರು ಇಂದಂಗ ಆಗ್ಬಿಟ್ಟೈತಿ.